ಜಸ್ಟ್ 5 ನಿಮಿಷದಲ್ಲಿ ತಯಾರಾಗುವ ಹೆಲ್ದಿ ಮತ್ತು ಆರೋಗ್ಯಕರವಾಗಿರುವಂತಹ ಬೆಳ್ಳುಳ್ಳಿ ಚಟ್ನಿ ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೀನಿ. ಒಂದು ಸಲ ಮಾಡಿಟ್ಕೊಂಡ್ರೆ ಒಂದು ವಾರ ಆಗೋ ತನಕ ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಉಪ್ಪಿನಕಾಯಿ ರೀತಿಯಲ್ಲಿ ಅಥವಾ ಚಟ್ನಿ ರೂಪದಲ್ಲಿ ಇದನ್ನು ನೀವು ತಿನ್ಬೋದು. ಸೊ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಂತ ನಿಮ್ಗೆ ಎಲ್ರಿಗೂ ಗೊತ್ತಿರುತ್ತೆ ಬೆಳ್ಳುಳ್ಳಿ. ಮತ್ತು ತುಂಬಾ ಸರಳವಾಗಿ ಮಾಡ್ಕೋಬೋದು. ಅದು ಬಿಸಿ ಬಿಸಿ ಅನ್ನ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಸೂಪರ್ ಆಗಿರುತ್ತೆ. ಮತ್ತು ಮಕ್ಕಳಿಗೆ ಈ ರೀತಿ ನೀವು ಜಾಮ್ ಥರ ಹಚ್ಚಿ ಕೊಡ್ಬೋದು. ಸುತ್ತಿ ಎಷ್ಟು ಇಷ್ಟಪಟ್ಟು ತಿಂತಾರಂತ ನಿಮಗೆ ಗೊತ್ತಾಗುತ್ತೆ. ಸೊ ಹೆಲ್ದಿಯಾಗಿರುವಂತಹ ಬೆಳ್ಳುಳ್ಳಿ ಚಟ್ನಿ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಸೊ ಖಂಡಿತ ಈ ಬೆಳ್ಳುಳ್ಳಿ ಚಟ್ನಿ ಮಾತ್ರ ನೀವು ಮಿಸ್ ಮಾಡ್ಕೋಬೇಡಿ, ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ. ಮತ್ತು ಇದಕ್ಕೆ ಯಾವುದೇ ರೀತಿಯ ತರಕಾರಿ ಕೂಡ ಬೇಕಿಲ್ಲ. ತರಕಾರಿ ಖಾಲಿ ಆದಾಗ ಈ ರೆಸಿಪಿನ ಮಾಡ್ಕೋಬೋದು. ಸೊ ನೋಡಿ, ಮೊದಲಿಗೆ ನಾನಿಲ್ಲಿ 1 ಕಪ್ ಆಗುವಷ್ಟು ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿನಿ. ಇವಾಗ ಇದನ್ನು ನಾನು ಕಲಿಯಲ್ಲಿ ಇದನ್ನು ಕುಟ್ಕೊಂಡು ತೊಗೊತಿದ್ದೀನಿ. ಈ ರೀತಿ ಕಲಿ ಇಲ್ಲ ಅಂದರೆ ನೀವಿಲ್ಲಿ ಮಿಕ್ಸಿ ಜಾರ್ನಲ್ಲಿ ಸ್ಮೂತಾಗಿ ರುಬ್ಕೊಂಡು ತೊಗೋಬೋದು. ಬಟ್ ಕಲಿಯಲ್ಲಿ ಕುಟ್ಟಿದಂತಹ ರುಚಿ ಬೇರೆಯೇ ಇರುತ್ತೆ. ಹೀಗಾಗಿ ಕಲಿ ಇದ್ದರೆ ಕಲಿಯಲ್ಲೇ ಕುಟ್ಕೊಂಡು ತೊಗೊಳ್ಳಿ, ತುಂಬಾ ರುಚಿ ಕೊಡುತ್ತೆ ಇದು. ಮತ್ತು ಈಗಾಗಲೇ ಮಸಾಲೆ ಖಾರ ಎಷ್ಟು ಜನ ತೊಗೊಂಡಿದ್ದಾರೆ ಅವರೆಲ್ಲರೂ ಕೂಡ ನನಗೆ ಮಸಾಲೆ ಖಾರ ಬಳಸಿ ಏನಾದರೂ ಸ್ಪೆಷಲ್ ರೆಸಿಪಿ ಮಾಡಿ ತೋರಿಸಿ ಮತ್ತು ಈಸಿಯಾಗಿರುವಂತಹ ರೆಸಿಪಿ ಬೇಕಂತ ನನಗೆ ಕಾಮೆಂಟ್ ಮಾಡಿ ಕೇಳ್ತಿದ್ರು. ಹೀಗಾಗಿ ಅವ್ರಿಗೆ ಕೂಡ ಈ ರೆಸಿಪಿ ತುಂಬಾ ಹೆಲ್ಪ್ ಮಾಡುತ್ತೆ. ಓಕೆ ನೋಡಿ, ಇವಾಗ ನಾನು ಬೆಳ್ಳುಳ್ಳಿ ಸ್ಮೂತಾಗಿ ಕುಟ್ಕೊಂಡು ಈ ಕಪ್ನಲ್ಲಿ ಸೇರಿಸ್ಕೊತಿದ್ದೀನಿ. ಅಂದರೆ ಈ ಕಪ್ನಲ್ಲಿ ಹಾಕ್ಕೊಂಡು ಇಟ್ಕೊತಿದ್ದೀನಿ. ಈ ರೀತಿ ಆದರೆ ಸಾಕು. ಇವಾಗ ಇದಕ್ಕೆ ನಾನು 1.5 ಚಮಚ ಆಗುವಷ್ಟು ಧನಿಯಾ ಪೌಡರ ಅಥವಾ ಕೊತ್ತಂಬರಿ ಬೀಜದ ಪೌಡರ ಸೇರಿಸ್ತಿದ್ದೀನಿ. ಓಕೆ, 1.5 ಚಮಚ ಆಗುವಷ್ಟು ಕೊತ್ತಂಬರಿ ಬೀಜದ ಪೌಡರ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೇನ್ ಇಂಗ್ರೀಡಿಯೆಂಟ ನಾನಿಲ್ಲಿ ಹೋಮ್ ಮೇಡ್ ಮಸಾಲೆ ಖಾರ ಸೇರಿಸ್ತಿದ್ದೀನಿ. ಭಾಳಷ್ಟು ಜನ ಈ ಮಸಾಲೆ ಖಾರ ತೊಗೊಂಡವರು ಏನಾದರೂ ರೆಸಿಪಿ ಮಾಡಿ ತೋರಿಸಂತ ನನಗೆ ಕೇಳ್ತಿದ್ದರು, ರಿಕ್ವೆಸ್ಟ್ ಮಾಡ್ತಿದ್ದರು. ಹೀಗಾಗಿ ಈ ರೆಸಿಪಿನ ಮಾಡಿ ತೋರಿಸ್ತಿದ್ದೀನಿ. ನಿಮ್ಮ ಹತ್ರ ಮಸಾಲೆ ಖಾರ ಇಲ್ಲ ಅಂದರೆ ನೀವೇನು ಮಾಡಿ ರೆಡ್ ಖಾರದ ಪುಡಿ ಹಾಕ್ಕೋಬೋದು. ಬಟ್ ಈ ಮಸಾಲೆ ಖಾರ ಹಾಕಿದರೆ ಟೇಸ್ಟ್ ಬೇರೆಯೇ ಇರುತ್ತೆ, ತುಂಬ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ ಈ ಬೆಳ್ಳುಳ್ಳಿ ಚಟ್ನಿ. ಸೊ ನೋಡಿ, ಒಂದು 4 ಚಮಚ ಆಗುವಷ್ಟು ನಾನಿಲ್ಲಿ ಮಸಾಲೆ ಖಾರನ ಸೇರಿಸ್ತಿದ್ದೀನಿ. ಇವಾಗ ಇದಕ್ಕೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಮಸಾಲೆ ಖಾರ ಈ ಚಟ್ನಿ ಅಷ್ಟೇ ಅಲ್ಲ, ಸಾಂಬಾರಿಗೆ, ಡ್ರೈ ಸಬ್ಜಿ, ಗ್ರೇವಿ ಸಬ್ಜಿ ಮತ್ತು ಎಲ್ಲ ರೆಸಿಪಿ ಕೂಡ ಈ ಮಸಾಲಾನ ಬಳಸ್ಕೋಬೋದು. ಎಲ್ಲದಕ್ಕೂ ಒಂದೊಂದು ಚಮಚ ಹಾಕ್ಕೋಬೋದು. ದಿನಾಲು ತುಂಬಾ ರುಚಿಯಾಗಿ ಬರುತ್ತೆ ಈ ಮಸಾಲ ಹಾಕೋದ್ರಿಂದ. ಸೊ ನೋಡಿ, ಇವಾಗ ನಾನು ಯಾವ ರೀತಿ ಮಿಕ್ಸ್ ಮಾಡ್ಕೊಂಡಿನಿ ಅಂತ ನಿಮಗೆ ತೋರಿಸ್ತಿದ್ದೀನಿ. ಕಲರ್ ನೋಡಿ, ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಖಾರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿನಿ ಮಸಾಲೆ ಖಾರ. ರೆಡ್ ಖಾರದ ಪುಡಿ ಹಾಕೋದಾದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಖಾರ ಇರುತ್ತೆ. ಮಸಾಲೆ ಖಾರ ಜಾಸ್ತಿ ಖಾರ ಇರೋದಿಲ್ಲ. ಇವಾಗ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿನಿ ಮತ್ತು ಈ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ತಿದ್ದೀನಿ. ಇವಾಗ ಏನಿಲ್ಲ, ಇದಕ್ಕೆ ಜಸ್ಟ್ ಒಂದು 5 ನಿಮಿಷ ಇದನ್ನು ಹುರ್ಕೊಂಡು ತೊಗೊಂಡ್ರೆ ಸಾಕಾಗುತ್ತೆ. 5 ನಿಮಿಷದಲ್ಲಿ ಪೂರ್ತಿಯಾಗಿ ಎಣ್ಣೆ ಸಪ್ರೇಟ್ ಆಗುತ್ತೆ. ಅಥವಾ ಸ್ವಲ್ಪನೇ ಹಸಿ ವಾಸನೆ ಹೋಗೋ ತನಕ ಇದನ್ನು ಈ ರೀತಿ ಹುರ್ಕೊಂಡು ತೊಗೋಬೇಕು. ಒಂದು ಚಮಚ ಬೆಲ್ಲ ಹಾಕ್ಕೊಂಡಿನಿ. ಬೆಲ್ಲ ಹಾಕಿ ಮತ್ತು ಇದಕ್ಕೆ ಒಂದು 2ರಿಂದ 3 ನಿಮಿಷ ಮಿಕ್ಸ್ ಮಾಡ್ಕೊಂಡು ತೊಗೊಂಡ್ರೆ ಹೆಲ್ದಿ ಆಗಿರುವಂತಹ, ಈಸಿ ಆಗಿರುವಂತಹ ಬೆಳ್ಳುಳ್ಳಿ ಚಟ್ನಿ ತಯಾರಾಗುತ್ತೆ. ಜಸ್ಟ್ ಒಂದು 5 ನಿಮಿಷದಲ್ಲೇ ಪೂರ್ತಿಯಾಗಿ ಎಣ್ಣೆ ಸಪ್ರೇಟ್ ಆಗಿದೆ. ಸೊ ನೋಡ್ತಿರ್ಬೋದು ಎಷ್ಟು ಸರಿಯಾಗಿ ಕಾಣ್ತಿದೆ ಅಲ್ವಾ? ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತಿದೆ, ಅಷ್ಟು ರುಚಿಯಾಗಿ ಬರುತ್ತೆ ಈ ಬೆಳ್ಳುಳ್ಳಿ ಚಟ್ನಿ. ಕೊನೆಗೆ ಇದಕ್ಕೆ ಒಂದು ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪು ಮತ್ತು ಅರ್ಧ ನಿಂಬೆಹಣ್ಣಿನ ರಸನ ಹಿಂಡ್ತಿದ್ದೀನಿ. ನಿಂಬೆಹಣ್ಣಿನ ರಸ ಹಾಕೋದ್ರಿಂದ ಉಪ್ಪು ಖಾರ ಬ್ಯಾಲೆನ್ಸ್ ಆಗುತ್ತೆ ಮತ್ತು ತುಂಬಾ ರುಚಿಯಾಗಿ ಬರುತ್ತೆ. ಇವಾಗ ಏನಿಲ್ಲ ನೋಡಿ, ಸರ್ವ್ ಮಾಡ್ತಿದ್ದೀನಿ. ಇವಾಗ ಇದನ್ನು ನೀವು ಫ್ರೀಜ್ನಲ್ಲಿ ಒಂದು ವಾರ ಆಗೋ ತನಕ ಸ್ಟೋರ್ ಮಾಡಿ ಇಟ್ಕೋಬೋದು. ಊಟಕ್ಕೆ ಸೈಡ್ ಡಿಶ್ ಆಗಿ ಬಳಸ್ಕೋಬೋದು, ಅಥವಾ ಪಲ್ಯ ಇಲ್ಲ ಅಂದರೂ ಕೂಡ ಚಪಾತಿ, ರೊಟ್ಟಿ, ಅನ್ನ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಸೊ ಖಂಡಿತ ಹೆಲ್ದಿಯಾಗಿರುವಂತಹ ಚಟ್ನಿನ ಟ್ರೈ ಮಾಡಿ ನೋಡಿ. ಮತ್ತು ನಿಮಗೆ ಮಸಾಲೆ ಖಾರ ಬೇಕಿದ್ರೆ ಇಲ್ಲಿ ಮೇಲೆ ಕಾಣಿಸಿದಂತಹ ನಂಬರ್ಗೆ ಆರ್ಡ್ರ್ ಮಾಡ್ಬೋದು. Thank you so much ಎಲ್ರಿಗೂ.